Hi friends, welcome back to my YouTube channel. ನಮ್ಮ ಮನೇಲಿ ಹಬ್ಬ ಮಾಡ್ತಾ ಇದೀವಿ.
ಏನಬ್ಬ ಇದು?
ಹಿರಿಯರ ಹಬ್ಬ, ಹಿರಿಯರ ಹಬ್ಬ.
ಚಿಕನ್
ಚಿಕನ್ನು ಬೇಯ್ತಾ ಇದೆ.
ಇದು ಅಯ್ಯೋ,
ನೆಕ್ಸ್ಟು ರೈಸು ರೆಡಿಯಾಗಿದೆ.
ಇದು ಸರ್
ಇಟ್ಕೊಳ್ತೇನೆ. ಇದು ಮಟನ್ ಸಾಂಬಾರು, ಇದು ಮಟನ್ ಸಾಂಬಾರು. ಎಲ್ಲರೂ ಬನ್ನಿ. ಕಸ ಹೊಡಿತಾ ಇದೀವಿ.
ಯಾಕೆ ಕಸ ಹೊಡಿತಿದ್ಯಾ ಹೇಳ್ಬೇಕು?
ಪೂಜೆಗೆ ರೆಡಿ ಮಾಡಬೇಕು ಫ್ರೆಂಡ್ಸ್. ಅದು
ಇದು ಹೋಮ್ ಟೂರ್ ಮಾಡ. ಇದು ಹಾಲು, ಇದು ರೂಮು, ಇದೇ ಕಿಚನು,
ಇದು ನಮ್ಮದು ಫಾರ್ಮ್ ಹೌಸ್.
Farm house. ಯಾರು?
ನನ್ನ ತಮ್ಮ.
ಇದು ನಮ್ಮ ಅಣ್ಣ, ಇವಳಿಗೆ ತಮ್ಮ. ಇದು ನಮ್ಮ ದೊಡ್ಡಮ್ಮ. ಆಯ್ ಮಾಡ್ ದೊಡ್ಡಮ್ಮ.
ಈ ತರ ಸಪೋರ್ಟ್ ಮಾಡಲ್ವಲ್ಲ.
ಇವಳೆ ಬ್ಲಾಗರ್.
ನಮ್ಮ ಹೊಲ ಬತ್ತೈತೆ. ಇದು ನಮ್ಮ ಹೊಲ. ಇವನು ಆಯ್ ಮಾಡ, ಆಯ್ ಮಾಡ ಗುಂಡ.
ಇದೆಲ್ಲ ಇವ್ರದೇ ಗದ್ದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ನನ್ನ ತಮ್ಮ ತಾತ ಅಜ್ಜಿನ ಪೂಜಿಸ್ತಾ ಇದ್ದಾನೆ.
ಇದು ಅಜ್ಜಿ,
ಏ, ಇದು ಅಜ್ಜಿ, ಒಂಬಾಳೆ ಇರೋದು ಅಜ್ಜಿ, ಆ ಕಡೆದು ಇದು ತಾತ.
ಈ ಕಡೆದು ಅಜ್ಜಿ, ಇದು ಮಡಕೆ ಇರೋದು ತಾತ.
ಇನ್ನು ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ. ಈಗ ಫ್ಲವರ್ ಡೆಕೋರೇಷನ್ ಮಾಡ್ತಾ ಇದ್ದಾರೆ, ಅದೆಲ್ಲ ಕಂಪ್ಲೀಟ್.
ನಮ್ಮ ಮನೇಲಿ ಏನ್ ಡೆಕೋರೇಷನ್ ಆದ್ರೂ ಇವನೇ ಮಾಡೋದು. ಯಾರಿಗಾದ್ರೂ ಡೆಕೋರೇಷನ್ ಬೇಕು ಅಂದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ, ನಂಬರು
ನಂಬರ್ ಕೆಳಗಡೆ ಹಾಕಿರ್ತೀವಿ ಡಿಸ್ಕ್ರಿಪ್ಷನ್ ಅಲ್ಲಿ.
ಚೆಕ್ ಮಾಡಿ.
ಇವಳೇ ಇವಳ ಮಗಳು, ಯಾವಾಗ ನೋಡಿದ್ರು ಅಳ್ತಾನೆ ಇರ್ತಾಳೆ. ಈಗಲೂ ಅಳ್ತಾಳೆ, ಮುಂದೇನು ಅಳ್ತಾನೆ ಇವಳೆ. ನೋಡಿ ಫ್ರೆಂಡ್ಸ್, ಇವಾಗ ನಗ್ತಾವಳೆ. ಇದು ಇವ್ರಪ್ಪ. ವೈಫ್ ಡೇ ಬ್ಲಾಗ್ ಆಯ್ ಮಾಡಿ. ಈಗ ಊಟ ಮಾಡ್ತಿದ್ದಾಳೆ. ಏನ್
ಬನ್ನಿ ಫ್ರೆಂಡ್ಸ್, ಒಬ್ಬರು ತಿಂದ್ರಿ.
ಇದು ನಮ್ಮಮ್ಮ
ಆಯ್ ಮಾಡ.
ಭದ್ರಕಾಳಿ. ಊಟ ಮುಗಿಸ್ಕೊಂಡು ಈಗ ಬಾಳೆಹಣ್ಣು ತಿಂತ.
ಬಾ.
ಜನ ಎಲ್ಲ ಹೋದ್ಮೇಲೆ ಬಂದವ ನೀವೀಗ.
ಇಷ್ಟೇ ಫ್ರೆಂಡ್ಸ್, ಲಾಸ್ಟ್ ಉಳಿದಿದ್ದು ಅದು ಬರೀ ನೀರು.
ನಾಳೆಗೆ ನಂದು ಒಂದು ಟಿಫಿನ್ ಗಿರ.
ಎಲ್ಲ ಇವರೇ ತಿಂದಾರೆ ಫ್ರೆಂಡ್ಸ್.